ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ವೀಕ್ಷಕ ಪ್ರಭುಗಳೇ, ಇವತ್ತು laxmihebbalkar ಮತ್ತು C.T ರವಿ ಅವರ ಒಂದು ವಿಷಯ ಏನಿದೆಲ್ಲ ಇವತ್ತು ಅತ್ಯಂತ ತಾರಕ ರೀತಿಯಲ್ಲಿ ಅಥವಾ ತಾರಕಕ್ಕೆ ಏರಿರುವಂತಹ ರೀತಿಯಲ್ಲಿ ಕಾಣ್ತಾ ಇದೆ. ಯಾಕೆಂತಂದ್ರೆ ಇವತ್ತು MLC Yathindra ಕೂಡ ಮಾತನಾಡ್ತಾ ಇದ್ದಾರೆ. ಏನಂತಂದ್ರೆ laxmihebbalkar ಅಂದ್ರೆ ಅವ್ರಿಗೆ ಬೇದಿರ್ತಕ್ಕಂಥ ಒಂದು ಅಶ್ಲೀಲ ಪದ ಏನಿತ್ತು ಆ ಪದ ನನಗೂ ಸಹ ಕೇಳಿಸ್ತೀವು ಅಂತ ಹೇಳಿ ಯತೀಂದ್ರ ಅವರು ಈಗ ಇವತ್ತು ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಹಾಗೆ laxmihebbalkar ಅವರು ಇವತ್ತು ಬೆಳಗಾವಿಯಲ್ಲಿ ಒಂದು ವಿಡಿಯೋವನ್ನ ಸಹ ರಿಲೀಸ್ ಮಾಡಿರುವಂತದ್ದು. ಸೊ ವಿಡಿಯೋದಲ್ಲಿ ಒಂದಿಷ್ಟು ರೀತಿಯಲ್ಲಿ ಕೇಳಿ ಬರ್ತಾ ಇದೆ. ಸೊ ಏನಂತಂತಂದ್ರೆ ಅದು ಒಂದು ಅಶ್ಲೀಲ ಪದ ಏನಿತ್ತು ಆ ಪದ, ನಾ ಆ ಪದನ ಉಚ್ಚರಿಸಲಿಕ್ಕೆ ಇಷ್ಟಪಡೋದಿಲ್ಲ. ಸೊ ಹಾಗೆ ನಿಮ್ಗೆ ಅಶ್ಲೀಲ ಪದ ಅಂತ ಹೇಳ್ತೇನೆ. ಸೊ ನಾನು ಆ ಪದವನ್ನ ಕೇಳಿಸಿಕೊಂಡು ಒಂದು ಕ್ಷಣ ಗಾಬರಿಯಾದೆ ಅಂತ ಹೇಳಿ ಯತೀಂದ್ರ ಅವರು ಹೇಳಿರುವಂತದ್ದು. ಸೊ ಮಹಿಳೆಯರಿಗೆ ರವಿ ಅವಾಚ್ಯ ಶಬ್ದಗಳನ್ನು ಬಳಸೋದು ಕಾಮನ್ನು, 11 ಬಾರಿ ಅವಾಚ್ಯ ಶಬ್ದ ಬಳಸಿರೋದು ಘೋರ ಅಪರಾಧ ಅಂತ ಹೇಳಿರೋದು. ಅಂದ್ರೆ ಯಾರು ಹೇಳಿದ್ರು ಅಂದ್ರೆ ಕೊಪ್ಪಳದಲ್ಲಿ ಶಾಸಕ ಕೆ ರಾಘವೇಂದ್ರ ಹಿಟ್ನಾಳ್ ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ಬಿಜೆಪಿಯಲ್ಲಿ ಇರೋರು ಒಂದು ರೀತಿಯ ಅಂದ್ರೆ ಇವರು ರಾಮ ರಾಮ ಅಂತ ಹೇಳ್ತಾರೆ, ಆದ್ರೆ ಹೆಣ್ಣಿಗೆ ಇವರು ಕೊಡುವಂತಹ ಗೌರವ ಹೇಗಿದೆ ನೋಡಿ ಅಂತ ಹೇಳಿ ಹೇಳ್ತಿರುವಂಥದ್ದು. ಸೊ ಹೆಬ್ಬಾಳ್ಕರ್ ಅವರು ಆ ಒಂದು ವಿಡಿಯೋನ ರಿಲೀಸ್ ಮಾಡಿದ್ದಾರೆ. ಸೊ ಆ ವಿಡಿಯೋಲ್ಲಿ ಒಂದಿಷ್ಟು ಸೌಂಡ್ ಗೇನ್ ಜಾಸ್ತಿನೂ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಆ ಪದ ಕೇಳ್ತಾ ಇದೆ, ಆದ್ರೆ ಇನ್ನೂ ಅದು ಸ್ಪಷ್ಟತೆ ಇಲ್ಲ. ಹೀಗಾಗಿ ಬಸವರಾಜ್ ಹೊರಟ್ಟಿಯವರು ಒಂದು ಮಾತನ್ನ ಹೇಳ್ತಾರೆ. ಏನು ಅಂತಂದ್ರೆ laxmihebbalkar ಅವರು ಮಾಡಿರುವಂತಹ ಆರೋಪ ಏನಿದೆ ಅದು ರೆಕಾರ್ಡ್ ಆಗಿರುವುದಿಲ್ಲ ನಮ್ಮ ಸದನದಲ್ಲಿ, ಹೀಗಾಗಿ ಅದಕ್ಕೆ ಯಾವುದೇ ರೀತಿಯಾದಂತಹ ಸಾಕ್ಷಿಗಳು ಇಲ್ಲ ಅಂತ ಹೇಳಿ ಒಂದು ರಿಯಾಕ್ಷನ್ ಅನ್ನು ಕೊಟ್ಟಿರುವಂತದ್ದು. ಸೊ laxmihebbalkar ಅವರು ಅಂತಂದು ಹೇಳ್ತಾರೆ, ನಾನು ರೆಡ್ ಕಾರ್ಪೆಟ್ ಹಾಕೊಂಡು ಈ ಒಂದು ಸ್ಥಾನಕ್ಕೆ ಬಂದಿಲ್ಲ, ತುಂಬಾ ನಾನು ಇಲ್ಲಿ ಕಷ್ಟಪಟ್ಟಿದ್ದೀನಿ, ಅಂದ್ರೆ ಮಣ್ಣು ಹೊತ್ತಿದ್ದೀನಿ ಈ ಒಂದು ಸ್ಥಾನಕ್ಕೆ ಬರಬೇಕು ಅಂತಂದ್ರೆ. ಹೀಗಾಗಿ ನಮ್ಮ ಒಂದು ಅಂದ್ರೆ ಹೆಣ್ಣು ಮಕ್ಕಳನ್ನ ತುಳಿಯೋಕ್ಕೋಸ್ಕರವೇ ಈ ರೀತಿ ನಾಯಕರು ಈ ತರ ಪದಗಳನ್ನ ಬಳಸಿ ನಮ್ಮನ್ನೇ ರಾಜಕೀಯದಿಂದ ಹಿಂದೆ ಸರುವಂತಹ ಒಂದು ಪ್ರಯತ್ನಗಳನ್ನ ಮಾಡ್ತಾರೆ. ಸೊ ಹೀಗಾಗಿ ಈ ಪ್ರಕರಣ ಸಂಬಂಧ ಕ್ರಮ ಕೈಗೊಳ್ಳಲಾಗಿದೆ ಅಂತ ಹೇಳಿ ಹಿಟ್ನಾಳ್ ಅವರು ಮಾತನಾಡ್ತಿರುವಂತದ್ದು. ಸೊ ಇನ್ನು ಅನೇಕ ನಾಯಕರು ಮಾತನಾಡ್ಕೊಳ್ತಾ ಇದ್ದಾರೆ. ಇನ್ನೊಂದು ಅಂಶ ಏನಂತಂದ್ರೆ ಬೆಳಗಾವಿ ಚಲೋ ಅನ್ನುವಂತಹ ಒಂದು ಅಭಿಯಾನವೂ ಸಹ ಆರಂಭ ಆಗುವ ಲಕ್ಷಣಗಳು, ಅಂದ್ರೆ ಎಲ್ಲಾ ಲಕ್ಷಣಗಳು ಈಗ ಕಾಣ್ತಾ ಇದ್ದಾವೆ. ಹೀಗಾಗಿ ಈ ಒಂದು ಡರ್ಟಿ ಪಾಲಿಟಿಕ್ಸ್ ಏನಿದೆಯಲ್ಲ ಇವತ್ತು ತಾರಕಕ್ಕೇರಿದೆ. ಸೊ ರಾಘವೇಂದ್ರ ಹಿಟ್ನಾಳ್ ಅವರು ಮಾತನಾಡ್ತಾ ಇದ್ದಾರೆ. ಸೊ ರವಿ ಅವರ ವಿರುದ್ಧ ಒಂದು ವಿಡಿಯೋ ಬಾಂಬ್ ಸಹ ಈಗ ಸ್ಫೋಟಗೊಳ್ತಾ ಇದೆ. ಸೊ C.T ರವಿ ಅವರ ಬಂಧನವನ್ನ ವಿರೋಧಿಸಿ ಇವತ್ತು ಬಿಜೆಪಿಯ ಅನೇಕ ನಾಯಕರು ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಈ ಸಪೋರ್ಟ್ ಅನ್ನ ವಿರೋಧಿಸಿ laxmihebbalkar ಅವರು ನಮ್ಮ ಸಮಾಜದ ಅನೇಕ MLAಗಳು ನನಗೆ ಒಂದು ಬೆಂಬಲವಾಗಿ ಬರಬೇಕೇ ಹೊರತು ಸೊ ಅವ್ರಿಗೆ ಒಂದು ಬೆಂಬಲವನ್ನ ಕೊಡ್ತಾ ಇದ್ದಾರೆ.
C.T. ರವಿ ಅವ್ರನ್ನ ಒಂದು 3 ಜಿಲ್ಲೆಯ ಸುತ್ತ ತಿರುಗಾಡಿಸಿದ್ರು ಗಾಡಿಯಲ್ಲಿ ಅಂತ ಹೇಳಿರುವಂಥದ್ದು. ಸೊ ಅದು ಏನು ಅಂತಂದ್ರೆ, ಸೊ ಅಲ್ಲಿ ಅಂದ್ರೆ ಈಗ ಒಂದು ಕಡೆ ಅವರನ್ನ ಇಟ್ಟರೆ ಈಗ ಲಕ್ಷ್ಮೀ ಬೆಂಬಲಿಗರಿಗೆ ಆ ಒಂದು ವಿಷಯ ಗೊತ್ತಾಗುತ್ತೆ. ಹೀಗಾಗಿ ಯಾಕಂದ್ರೆ ಅದು ಕ್ಷೇತ್ರ ಅವ್ರದ್ದೇ ಆದಂತಹ ಕ್ಷೇತ್ರ ಆಗಿರೋದ್ರಿಂದ, ಸೊ C.T. ರವಿಯವರ ಒಂದು ಆತ್ಮರಕ್ಷಣೆಗೋಸ್ಕರ ಅವರನ್ನ ನಾವು ಬೇರೆ ಬೇರೆ ಸ್ಥಳಗಳಲ್ಲಿ ಸುತ್ತಾಡಿಸಿದ್ವಿ ಅಂತ ಹೇಳಿ ಇವತ್ತು ಪೊಲೀಸರು ಹೇಳಿರುವಂಥದ್ದು. ಸೊ ಒಟ್ಟಿನಲ್ಲಿ laxmihebbalkar ಅವರಂತಹ ಒಂದು ವಿಷಯ ಇವತ್ತು ತಾರಕಕ್ಕೇರಿದೆ. ಸೊ ಹೆಬ್ಬಾಳ್ಕರ್ ಅವರ ಬಗ್ಗೆ ಇವತ್ತು ಅನೇಕ ರೀತಿಯಾದಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಒಟ್ಟಿನಲ್ಲಿ ಈ laxmihebbalkar ಅವರು ಮತ್ತು ರವಿ ಏನಿದ್ದಾರೆ ಅಂದ್ರೆ ಈ C.T. ರವಿ ಈ ಒಂದು ಪ್ರಕರಣ ಎಲ್ಲಿಗೆ ಮುಟ್ಟುತ್ತೆ ಅನ್ನೋದನ್ನ ನಾವು ನೀವು ಕಾದ್ ನೋಡ್ಬೇಕಾಗಿದೆ. ಸೊ ಬೆಳಗಾವಿಯ ಕಮಿಷನರ್ ಏನಿದ್ದಾರೆ ಎಡಾನ್ ಮಾರ್ಟಿನ್ ಅವರು ಸಹ ಇದಕ್ಕೆ ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿದ್ದಾರೆ. ಸೊ ಮೇಡಮ್ ಅವರು ಹೇಳಿರುವಂತಹ ಮಾತುಗಳೇನೆಂದ್ರೆ, ನನಗೆ ತುಂಬಾ ಅನ್ಯಾಯ ಆಗಿದೆ ರೀ, ತುಂಬಾ ಅವಮಾನ ಆಗಿದೆ, ಇದನ್ನಂದ್ರೆ ನಾನು ಸಮಯ ಬಂದ್ರೆ ನರೇಂದ್ರ ಮೋದಿ ಅವರ ಹತ್ರ ಹೋಗಿಯೂ ಸಹ ನಾನು ನ್ಯಾಯವನ್ನ ಕೇಳ್ತೀನಿ ಅಂತ ಹೇಳಿರುವಂತದ್ದು. ಸೊ ವೀಕ್ಷಕರೇ, ನಿಮಗೆ ಅನ್ಸುತ್ತೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ರೋಚಕವಾಗಿರ್ತಕ್ಕಂತಹ ವಿಭಿನ್ನವಾಗಿರ್ತಕ್ಕಂಥ ಹೊರೊಂದಿಗೆ ಮತ್ತೆ ಬರ್ತೀನಿ. ನಮಸ್ಕಾರ, ವಂದೇ ಮಾತರಂ.